ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಚರಣ್ ಅವರ ಲವ್ ಸ್ಟೋರಿ ಅರ್ಜುನ್ಗೆ ಗೊತ್ತಾಗ್ತದ. ಹಾಗಿದ್ರೆ ಮೆಹಂದಿ ಫಂಕ್ಷನ್ ದಿನ ಭಾರ್ಗವಿ ಲವ್ ಸ್ಟೋರಿ ತಿಳಿದಿದ್ದಾಗೆ ಇಲ್ಲಿ ಅರ್ಜುನ್ ಭಾರ್ಗವಿ ವಿರುದ್ಧ ಸಿಡಿದೇಳ್ತಾರ. ಕೊನೆಗೂ ಅಣ್ಣ ಚರಣ್ ಎಂಟ್ರಿ ಆಗ್ತದ. ಇಲ್ಲಿ ಭಾರ್ಗವಿ ವಿರುದ್ಧ ಮಹಾ ಸಂಚನ್ನ ರೂಪಿಸಿದಾಳೆ ಬೃಂದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಮಾರ್ಕೆಟ್ಗೆ ಹೋಗಿ ಬರಬೇಕಾದ್ರೆ ಆ ಒಂದು ಮಾಸ್ಕ್ ಲೇಡಿ ಅನಾಮಿಕ ಲೇಡಿಯನ್ನ ಭೇಟಿ ಮಾಡಬೇಕು ಅಂತ ಅನ್ಕೋತಾರೆ. ಬಟ್ ಅವರು ತಡವಾಗಿ ಹೋದದ್ರಿಂದಾಗಿ ಇಲ್ಲಿ ಭಾರ್ಗವಿಗೆ ಆ ಮಾಸ್ಕ್ ಲೇಡಿ ಸಿಗುವುದಿಲ್ಲ. ಆದರೆ ಅವರು ಬರೆದಿದ್ದಂತಹ ಲೆಟರ್ ಭಾರ್ಗವಿ ಕೈಗೆ ಸೇರುತ್ತೆ. ಸೇರ್ತಿದ್ದಾಗೆ ಒಂದು ಲೆಟರ್ನ ನೋಡಿ ಭಾರ್ಗವಿ ಶಾಕ್ ಆಗ್ತಾಳೆ. ಯಾಕಂದ್ರೆ ಭಾರ್ಗವಿಗೆ ಆ ಒಂದು ಲೆಟರ್ನಲ್ಲಿ ಒಂದು ನಂಬರ್ನ ಸುಳಿವು ಕೊಟ್ಟಿರ್ತಾರೆ. ಇದನ್ನ ನೀವು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ, ನೆನಪಿಟ್ಕೊಳ್ಳಿ ಅಂತ ಹೇಳಿ ಅದರಲ್ಲಿ ಬರ್ತಿರತ್ತೆ. ಅದನ್ನ ನೋಡಿದ್ದೆ ಇದೇನಾದರೂ ಸಂಧ್ಯಾ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಸುಳಿವು ಇರಬಹುದಾ ಅಂತ ಅನ್ಕೊಂಡಿದ್ದೆ ಭಾರ್ಗವಿ ಮನೆಗೆ ಬರ್ತಾಳೆ. ಮನೆಗೆ ಬರ್ತಿದ್ದಾಗನ ಇಲ್ಲಿ ಸಾಕ್ಷಿ ಅವರು ಎಲ್ಲಿ ಹೋಗಿದೆ ಇಷ್ಟೊತ್ತು, ಇಷ್ಟೊತ್ತು ಬೇಕಾ ಮಾರ್ಕೆಟಿಂದ ಬರುವುದಕ್ಕೆ ನೀನು ಅಂದಾಗ, ಅಯ್ಯೋ ನಿಮ್ಗೋಸ್ಕರ ಅದು ಇದು ಎಲ್ಲವನ್ನ ಕೂಡ ತಗೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಹೌದಾ, ಎಷ್ಟು ದಿನ ನನಗೆ ಇಷ್ಟೊಂದು ಪ್ರೀತಿ ಉಕ್ಕರೀತಿದ್ಯಪ್ಪ ಅಂತ ಸಾಕ್ಷಿ ಪ್ರಶ್ನೆ ಮಾಡ್ತಾರೆ. ಅದೇ ಟೈಮಲ್ಲಿ ಭಾರ್ಗವಿ ಕೈಯಲ್ಲಿ ಒಂದು ಲೆಟರ್ ಇರತ್ತ. ಆ ಲೆಟರ್ ಏನು ಕೊಡು ಅಂತ ಹೇಳಿ ಕಿತ್ಕೊಂಡ್ಬಿಡ್ತಾರೆ ಸಾಕ್ಷಿ. ನಿಜಕ್ಕೂ ಆ ಒಂದು ಲೆಟರ್ ತುಂಬಾನೇ ಮುಖ್ಯ ಆಗಿದೆ ಭಾರ್ಗವಿಗೆ. ಯಾಕಂದ್ರೆ ಅದು ಅನಾಮಿಕ ಲೇಡಿ ಬಿಟ್ಟು ಹೋಗಿದಂತ ಲೆಟರ್ ಆಗದ. ಹೇಗಪ್ಪ ತಗೊಳುದು ಅಂತ ಯೋಚನೆ ಮಾಡ್ತಿದ್ದಾಗಲೇ ನಿರ್ಮಲಾ ಪಾಟೀಲ್ ಅವರು, ಈ ಭಾರ್ಗವಿ ಎಷ್ಟು ಸಾರಿ ನಿನ್ನನ್ನ ಕರಿಬೇಕು, ಹಣ್ಣು ಜ್ಯೂಸ್ ತಗೊಂಡ್ ಬಾ ಅಂತ ಹೇಳ್ತಾರೆ. ಈ ಕಡೆ ಸಾಕ್ಷಿ ಕೂಡ ನನಗೂ ಕೂಡ ಹಣ್ಣು ಜ್ಯೂಸನ್ನ ತೆಗೆದುಕೊಂಡು ಬಾ ಅಂತ ಹೇಳಿ, ಬೇಡ ಬೇಡ ನನಗೆ ಹಣ್ಣಿನ ಜ್ಯೂಸ್ ಬೇಡ, ನನಗೆ ಮಿಲ್ಕ್ ಶೇಕ್ ತಗೊಂಡ್ ಬಾ, ಬಾದಾಮಿ ಗೋಡಂಬಿ ಎಲ್ಲವನ್ನ ಕೂಡ ಹಾಕಿ ತಗೊಂಡ್ ಬಾ ಅಂದಾಗ, ಐದು ಹೌದಾ ಅತ್ತೆ, ಖಂಡಿತ ನನ್ನ ಮುದ್ದು ಅತ್ತೆ, ನಿಮಗೆ ತೆಗೆದುಕೊಂಡು ಬಂದೇ ಬರ್ತೀನಿ ಅಂತ ಹಾಗೆ ಸಾಕ್ಷಿಗೆ ಗೊತ್ತಾಗ್ದಾಗೆ ಕೈಯಲ್ಲಿರೋ ಲೆಟರನ್ನು ತೆಗೆದುಕೊಂಡು ಹೋಗೇ ಬಿಡ್ತಾಳೆ ಭಾರ್ಗವಿ. ಇತ್ತ ಕಡೆ ಯಾವಾಗಪ್ಪ ನನ್ನ ಕೈಯಲ್ಲಿರೋ ಲೆಟರ್ ತಗೊಂಡು ಹೋದ್ಲು ಈ ಭಾರ್ಗವಿ ಅಂತ ಸಾಕ್ಷಿ ಅನ್ಕೋತಾರೆ. ಇತ್ತ ಕಡೆ ರೀತುನ ತುಂಬ ಕೇರ್ ಮಾಡ್ತಿದ್ದಾನೆ ಅರ್ಜುನ್. ನೀನು ಜೋರಾಗಿ ಓಡಾಡಬಾರ್ದು, ನಡೆದಾಡಬಾರ್ದು, ಮಗು ಇದೆ, ತೊಂದರೆ ಆಗುತ್ತೆ ಅಂತ. ಆದರೆ ಇಲ್ಲಿ ರೀತು ಮಾತ್ರ ಸರಿ ಆಯಿತು ಅಣ್ಣ, ಇನ್ನು ಮುಂದೆ ಆ ರೀತಿ ತಪ್ಪಾಗೋದಿಲ್ಲ ಅಂತ ಹೇಳ್ತಾಳೆ. ಸರಿ ಆಯಿತು, ಪ್ರೆಗ್ನೆಂಟ್ ಆಗಿದೆ ಅಂದಮೇಲೆ ನಾವು ಟೆಸ್ಟ್ ಮಾಡಿಸ್ಬೇಕಾಗತ್ತೆ, ಈ ಟೈಮಲ್ಲಿ ಟೆಸ್ಟ್ ಮಾಡಿಸೋದು ತುಂಬಾ ಮುಖ್ಯ ಇದೆ, ಹಾಗಾಗಿ ಪ್ರೆಗ್ನೆನ್ಸಿ ಟೆಸ್ಟನ್ನ ಮಾಡಿಸೋಣ ಅಂತ ಹೇಳಿ ಸ್ಕ್ಯಾನಿಂಗ್ ಎಲ್ಲವನ್ನ ಕೂಡ ಮಾಡ್ತಾರೆ. ಡಾಕ್ಟರ್ ಬಳಿಗೆ ಹೋಗೋಣ, ನನ್ಗೆ ಗೊತ್ತಿರೋ ಡಾಕ್ಟರ್ ಇದ್ದಾರೆ ಅಂತ ಹೇಳಿದಾಗ, ಇಲ್ಲ ಅಣ್ಣ ನಾನು ಬರುವುದಿಲ್ಲ ಅಂತ ಹೇಳ್ತಾಳೆ ರಿತು. ಏನಿದು ರಿತು, ಯಾಕೆ ಬರುವುದಿಲ್ಲ ಅಂದಾಗ, ನಿನ್ಗೆ ಗೊತ್ತಿರೋ ಡಾಕ್ಟರ್ ಮನೆಯವ್ರು ಎಲ್ರಿಗೂ ಕೂಡ ಗೊತ್ತಿರ್ತಾರಲ್ವ, ಹಾಗಾಗಿ ಮನೆಯವ್ರು ಎಲ್ರಿಗೂ ಕೂಡ ನನ್ನ ವಿಷಯ ಗೊತ್ತಾಗ್ಬಿಟ್ರೆ ಪ್ರೆಗ್ನೆಂಟ್ ಅಂತ ಏನು ಮಾಡಲಿ, ಅದಕ್ಕೋಸ್ಕರನೇ ಅಂದಾಗ ನೀನು ಹೇಳೋದು ಸರಿನೇ, ಹಾಗಾದ ಮಾತ್ರಕ್ಕೆ ಟೆಸ್ಟ್ ಮಾಡದೆ ಇರೋಕ್ಕಾಗತ್ತಾ, ಇಂಥ ಟೈಮಲ್ಲಿ ಟೆಸ್ಟ್ ಆಗಲೇ ಇರಬೇಕು ಅಲ್ವಾ ಅಂತ ಹೇಳಿ ಅರ್ಜುನ್ ಹೇಳಿದಕ್ಕೆ ಆಲ್ರೆಡಿ ವಿಕ್ಕಿ ಒಬ್ಬ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿದಾನೆ, ಎಲ್ಲ ಕೂಡ ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ ಅಂದಾಗ, ಹೌದಾ, ವಿಕ್ಕಿ ನಿನ್ನ ಕಾಳಜಿ ಮಾಡ್ತಾನ, ಚೆನ್ನಾಗಿ ನೋಡ್ಕೋತಾನ ಅಂದಾಗ, ಯಾಕಣ್ಣ ನಿನಗೆ ಡೌಟು, ವಿಕ್ಕಿ ನನ್ನನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾನೆ, ನಾನು ಕೂಡ ಅವನನ್ನು ಅಷ್ಟೇ ಪ್ರೀತಿ ಮಾಡ್ತೀನಿ, ಅವನಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಅಣ್ಣ ಅಂತ ರೀತು ಹೇಳಿದಾಗ, ಈ ರೀತಿ ಎಲ್ಲ ಮಾತಾಡಬೇಡ, ಇದೇ ಕಾರಣಕ್ಕಲ್ವಾ ನನ್ನ ಮುಂದೆ ನಿಂತು ಮದುವೆ ಮಾಡಿಸ್ತಿರೋದು? ನನ್ನ ಮೇಲೆ ನಂಬಿಕೆ ಇಟ್ಟು ಈ ವಿಷಯ ನನ್ನ ಹತ್ರ ಹೇಳಿದ ಮೇಲೆ ನೀನು ಯಾಕಿಷ್ಟು ವರಿ ಮಾಡ್ಕೋತಾ ಇದೆಯಾ? ಖಂಡಿತವಾಗ್ಲೂ ನಿನ್ನ ಮತ್ತೆ ವಿಕ್ಕಿ ಮದುವೆ ನಡೆದೇ ನಡೆಯುತ್ತಾ, ನಾನು ಮಾಡ್ತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ಇತ್ತ ಕಡೆ GP Patil ಮನೆಯವ್ರು ಎಲ್ಲರನ್ನ ಕೂಡ ಕರ್ಸಿದ್ದಾರೆ. ನಿಮ್ಮ ಹತ್ರ ಎಲ್ಲರ ಥರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಒಂದಷ್ಟು ರೆಸ್ಪಾನ್ಸಿಬಿಲಿಟೀಸ್ನ ಕೂಡ ಕೊಡಬೇಕು ಅಂತ ಹೇಳಿ. ರೀತು ಮದುವೆ ನಾಳಿದ್ದೆ ಇರೋದ್ರಿಂದ ಇವತ್ತು ಮೆಹಂದಿ ಫಂಕ್ಷನನ್ನು ಇಟ್ಕೋಬೇಕು ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯ್ತಲ್ವ ನಮ್ಮ ಮನೆಯಲ್ಲಿ ಮದುವೆ ಆಗಿ, ಇದೇ ಮೊದಲೇ ಮದುವೆ ಅನ್ನಿಸ್ತದೆ, ತುಂಬ ದಿನಗಳಾದ ನಂತರ ನಡೀತಿರೋದು. ಅದೇ ಕಾರಣಕ್ಕೆ ಸ್ವಲ್ಪ ಅದ್ಧೂರಿಯಾಗಿ ಮಾಡೋಣ ಅಂತ ಅಂತ ಹೇಳಿದಾಗ ಖಂಡಿತ ಅಂತ ಹೇಳಿ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಒಪ್ಕೋತಾರೆ. ಇಲ್ಲಿ ಜಯಂತ, ನಿನಗೂ ಕೂಡ ಒಪ್ಪಿಗೆ ಇದೆ ಅಲ್ವಾ? ನಿನಗೇನಾದರೂ ಒಪ್ಪಿಗೆ ಇಲ್ಲ ಅಂದರೆ ಹೇಳ್ಬಿಡು, ಖಂಡಿತ ಈಗಲೇ ಇದು ಎಲ್ಲವನ್ನ ಕೂಡ ಕ್ಯಾನ್ಸಲ್ ಮಾಡಿಬಿಡೋಣ ಅಂತ GP ಹೇಳಿದಕ್ಕೆ, ಇಲ್ಲ ಅಣ್ಣ, ನಿನ್ಗೆ ಈಗ ಬೇಕೋ ಹಾಗೆ ಮಾಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿನ ನೋಡು ಭಾರ್ಗವಿ, ನಿನಗೆ ವಿಕ್ಯು ಮತ್ತೆ ರೀತಿ ಮದುವೆ ಆಗ್ತಿರೋದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಲ್ವಾ? ಆಮೇಲೆ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಾರ್ದು ಅಂತ ಕೇಳೋದಕ್ಕೆ GP Patil, ಇಲ್ಲ ಮಾವ, ಆ ರೀತಿ ಏನೂ ಇಲ್ಲ ಅಂತ ಭಾರ್ಗವಿ ಹೇಳ್ತಾಳೆ. ನಂತರ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಕಣ್ಸನ್ನೇ ಮಾಡ್ಕೋತಾರೆ. ಇದನ್ನ ನೋಡಿದ್ದೆ ಇಲ್ಲಿ ಭಾರ್ಗವಿ ಬೃಂದಾಗ ಅನ್ನಿಸ್ತದೆ, ಏನಪ್ಪಾ ಇದು, ನಾನು ಅಷ್ಟೆಲ್ಲ ಪ್ಲಾನ್ ಮಾಡಿದ್ರು ಇವರಿಬ್ರು ಎಷ್ಟು ಕ್ಲೋಸ್ ಆಗಿದಾರಲ್ಲ, ಹೇಗೆಲ್ಲ ಸಪೋರ್ಟ್ ಮಾಡ್ತಾನೆ ಅವನ ಹೆಂಡತಿಗೆ. ಇಲ್ಲ, ಇದು ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು. ನನ್ನವರು ನನ್ನ ಮನೆ ಇದು, ಇದು ನನಗೆ ಸೇರಿದ್ದು. ಇಲ್ಲಿ ಭಾರ್ಗವಿ ನಿನ್ನ ಕೈ ಅಲ್ಲಾಡ್ಸೋಕೆ ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡುವುದಿಲ್ಲ ಅಂತ ಹೇಳಿ ಬೃಂದ ಅನ್ಕೋತಾಳೆ. ನಂತರ ಇಲ್ಲಿ ನಿರ್ಮಲಾ ಪಾಟೀಲ್ ಅವರಂತೂ ನಮ್ಮ ಮಕ್ಕಳು ಮದುವೆನಾದರೂ ನೋಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ರೀತು ಮದುವೆನಾದರೂ ನೋಡೋಣ ಅಂತ ಹೇಳಿ ಹೇಳೋದಕ್ಕೆ ಇಲ್ಲಿ ಬೃಂದ ತುಂಬ ಅಂದರೆ ತುಂಬ ಸೆಟ್ ಮಾಡ್ಕೋತಾಳೆ. ನಂತರ ಇಲ್ಲಿ ಅಕ್ಕ, ಇವ್ರ ಬಗ್ಗೆ ಎಲ್ಲ ಏನು ಮಾತಾಡ್ತಿದ್ದೆ, ಇವ್ರನ್ನೆಲ್ಲ ಕಾರ್ನರ್ ಮಾಡು, ಸುಮ್ಮನೆ ನಾನು ಪಾರ್ಲರ್ ಬುಕ್ ಮಾಡ್ತೀನಿ ನಡಿ, ನಾವು ಹೇಗೆ ಕಾಸ್ಟ್ಯೂಮ್ ಮಾಡ್ಕೋಬೇಕು, ಹೇಗೆ ರೆಡಿ ಆಗಬೇಕು ಅಂತ ಹೇಳಿ ಯೋಚನೆ ಮಾಡಬೇಕು. ಈ ಟೈಮಲ್ಲಿ ಇವ್ರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ನಿರ್ಮಲಾ ಅವ್ರನ್ನ ಕರ್ಕೊಂಡು ಸಾಕ್ಷಿ ಅಲ್ಲಿಂದ ಹೋಗ್ತಾರೆ. ತದನಂತರ ಇಲ್ಲಿ ಶಕ್ತಿ ಪ್ರಸಾದ GP ಪಾಟೀಲ್ಗೆ ಜಡ್ಜ್ ಒಂದು ಪೋಸ್ಟ್ ಕೊಡಬೇಕು ಅಂತ ಹೇಳಿ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರೆ. ಅವ್ನಿಗೀಗ ಆಲ್ರೆಡಿ ಜಡ್ಜ್ ಪೋಸ್ಟ್ ಸಿಗಬೇಕಿತ್ತು, ಅವನಿರೋ ಟ್ಯಾಲೆಂಟ್ಗೆ ಬೇರೆ ಕಡೆ ಆಗಿದ್ರೆ ಸಿಗ್ತಿತ್ತು. ಬಟ್ ಅವ್ನಿಗೆ ಇಲ್ಲೇ ಪೋಸ್ಟನ್ನ ತಗೋಬೇಕು ಅನ್ನೋ ಇಚ್ಛೆ ಇರೋದ್ರಿಂದಾಗಿ ಇಷ್ಟು ವರ್ಷಗಳ ಕಾಲ ವೆಯ್ಟ್ ಮಾಡ್ತಿದ್ದಾನೆ. ನೀವು ಮನಸ್ಸು ಮಾಡಿ ಅವನಿಗೆ ಜಡ್ಜ್ ಪೋಸ್ಟನ್ನು ಕೊಡಬೇಕು ಅಂತ ರೆಕಮೆಂಡ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅವ್ರ ಹೆಂಡತಿ ಬಂದಿದ್ದೆ, ನಿಮ್ಮ ಫ್ರೆಂಡ್ನ ಜಡ್ಜ್ ಮಾಡಬೇಕು ಅನ್ಕೋತಿದ್ರ ಅಂದಾಗ, ನಾನು ಮತ್ತೆ GP ಎಷ್ಟು ಕ್ಲೋಸ್ ಅಂತ ಗೊತ್ತಿದೆ ಅಲ್ವಾ, ಈಗ ಅವನು ಜಡ್ಜ್ ಆದರೆ ಖಂಡಿತ ಅದಕ್ಕೆ ನನಗೆ ಲಾಭ ಆಗತ್ತೆ, ಕಾನೂನಿನ ಮುಖಾಂತರ ಕೂಡ ನಾನು ಬಲಶಾಲಿ ಆಗ್ತೀನಿ, ಅದಕ್ಕೋಸ್ಕರನೇ ಅಂದಾಗ ದಯವಿಟ್ಟು ಈ ರೀತಿಯೆಲ್ಲ ನಡ್ಕೋಬೇಡಿ, ಮಕ್ಕಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಅಂದಾಗ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ, ನೀನು ಸುಮ್ಮನೆ ನಿನ್ನ ಕೆಲಸ ಮಾಡಿದ್ರೆ ಒಳ್ಳೇದು, ಹೇಗೂ ವಿಕ್ಕಿ ಮದುವೆ ನಡೀತದೆ, ಮೆಹಂದಿ ಫಂಕ್ಷನ್ ಇದೆ ಇವತ್ತು, ಅದಕ್ಕೆ ರೆಡಿ ಆಗುವ ಅಂತ ಹೇಳ್ತಾರೆ. ನನ್ನ ರಾಜಕೀಯಕ್ಕೋಸ್ಕರ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ ಶಕ್ತಿ ಪ್ರಸಾದ್. ಎತ್ತ ಕಡೆ ಅರ್ಜುನ್ ಭಾರ್ಗವಿ ಹತ್ರ ಬಂದಿದ್ದೆ, ನಿಮಗೆ ಒಂದು ಗಿಫ್ಟ್ ಇದೆ ಅಂತ ಹೇಳಿ ಗಿಫ್ಟ್ ಕೊಡ್ತಾರೆ. ಜೊತೆಗೆ ಇವತ್ತು ನಡೀತಕ್ಕಂಥ ಮೆಹಂದಿ ಫಂಕ್ಷನ್ನ ಕಣ್ ತುಂಬ್ಕೊಳ್ಳಿ, ಯಾಕಂದ್ರೆ ಆ ಒಂದು ಫಂಕ್ಷನ್ ಆಗ್ತಿದ್ದಾಗೆ ನೀವು ಮತ್ತೆ ಕೋರ್ಟ್ಗೆ ಹೋಗ್ತೀರಾ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಭಾರ್ಗವಿಗೆ ಖುಷಿ ಆಗತ್ತೆ.
ಜೊತೆಗೆ ಇಲ್ಲಿ ಕಾಲುಂಗ್ರ ಹಾಕ್ತಿರ್ತಕ್ಕಂಥ ಅರ್ಜುನ ನೋಡದೆ ಇಲ್ಲಿ ವೃಂದ ಸಿಡಿದೆ ಹೇಳ್ತಿದ್ದಾಳೆ, ಇವರಿಬ್ಬರನ್ನ ದೂರ ಮಾಡಬೇಕು ಅಂತ ಅನ್ಕೊಂಡ್ರೆ ಇಷ್ಟೆಲ್ಲ ಮರ್ತಾ ಆಡ್ತಿದ್ದಾರ? ಇಲ್ಲ, ಹೀಗೆ ಆದರೆ ಖಂಡಿತ ನನಗೆ ಈ ಮನೆಯಲ್ಲಿ ಉಳ್ಕಾಲ ಇರುವುದಿಲ್ಲ, ಇವಳು ಇಲ್ಲೇ ಪರ್ಮನೆಂಟ್ ಆಗಿ ಉಳ್ಕೊಂಡ್ಬಿಡ್ತಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಇವಳು ಇಲ್ಲಿ ಪರ್ಮನೆಂಟ್ ಆಗಬಾರ್ದು. ಚರಣ್ ಕೂಡ ಇನ್ನೇನು ಬರ್ತಿದ್ದಾರೆ, ಇಬ್ಬರನ್ನ ನೇರ ನೇರವಾಗಿ ಮಾತಾಡಿಸಿ ಇವಳನ್ನ ಮನೆಯಿಂದ ಹೊರಗಡೆ ದಬ್ಬಬೇಕು ಅಂತ ಯೋಚನೆ ಮಾಡಿದಂಥ ಬೃಂದ ಅರ್ಜುನ್ ಹೋಗ್ತಿದ್ದಾಗೆ ಭಾರ್ಗವಿ ರೂಮಿಗೆ ಬಂದು, ಗಂಡ ನಿನ್ ಪರ ಇದ್ದಾನೆ ಅಂತ ಬೀಗ್ಬೇಡ, ನೀನು ನಿನ್ನ ಗಂಡ ಇನ್ನೆಷ್ಟು ದಿನ ಚೆನ್ನಾಗಿರಬಹುದು, ನಿನ್ನ ಫಸ್ಟ್ ಲವರ್ ಚರಣ್ ಅನ್ನೋ ವಿಷಯ ಅರ್ಜುನ್ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ, ಈ ವಿಷಯ ಹೇಳಿದ್ಯಾ ನೀನು ಅಂತ ಹೇಳಿ ಬೃಂದ ಭಾರ್ಗವಿಯನ್ನ ಪ್ರಶ್ನೆ ಮಾಡ್ತಿದ್ದಾಗೆ ಒಂದು ಕ್ಷಣ ಭಾರ್ಗವಿ ನಡುಕಿ ಹೋಗ್ತಾರೆ. ನಂತರ ಮೆಹಂದಿ ಫಂಕ್ಷನ್ ಇದೆ. ಮೆಹಂದಿ ಫಂಕ್ಷನ್ಗೆ ವಿಕ್ಕಿ ಮನೆಯವರು ಎಲ್ಲರೂ ಕೂಡ ಬಂದಿದ್ದಾರೆ. ಅದ್ದೂರಿಯಾಗಿ ಮೆಹಂದಿ ಕಾರ್ಯಕ್ರಮ ನಡೀತದೆ. ಭಾರ್ಗವಿ ಕೂಡ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾರೆ. ಅರ್ಜುನ್ ಅಂತೂ ಭಾರ್ಗವಿಯನ್ನ ನೋಡಿದ್ದೆ ಕಳೆದೆ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಗೂ ಇಲ್ಲಿ ಮದುವೆ ಆದಾಗಿಂದ ಮನೆಯಲ್ಲಿ ಚರಣ್ ಇರಲಿಲ್ಲ, ಡೆಲ್ಲಿಗೆ ಹೋಗಿದ್ರು ಕೆಲವೊಂದು ಮೀಟಿಂಗ್ಸ್ನ ಅಟೆಂಡ್ ಮಾಡೋದಕ್ಕೆ ಅಂತ. ಬಟ್ ಇವತ್ತು ಮೆಹಂದಿ ಫಂಕ್ಷನ್ಗೆ ಚರಣ್ ಎಂಟ್ರಿ ಕೊಡ್ತಿದ್ದಾರೆ. ಚರಣ್ ಎಂಟ್ರಿ ಕೊಟ್ಟಿದ್ದೆ ಇಲ್ಲಿ ಭಾರ್ಗವಿಯನ್ನ ನೋಡಿ ಭಾರ್ಗವಿ ಅಂತದಾಗೆ ಭಾರ್ಗವಿ ಚರಣನ್ನ ನೋಡಿ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಈ ಒಂದು ಮೆಹಂದಿ ಫಂಕ್ಷನ್ ಅಲ್ಲಿ ತನ್ನ ಅಣ್ಣನ ಪ್ರೀತಿಯ ಲವರ್ ತನ್ನ ಹೆಂಡ್ತಿನೇ ಅಂತಕ್ಕಂಥ ವಿಷಯ ಅರ್ಜುನ್ಗೆ ಗೊತ್ತಾಗತ್ತಾ? ಅರ್ಜುನ್ಗೆ ಗೊತ್ತಾದ್ರೆ ಖಂಡಿತ ಅದು ಬೇರೆನೇ ಟ್ರ್ಯಾಕ್ ತೆಗೆದುಕೊಂಡು ಬಿಡತ್ತೆ. ಅರ್ಜುನ್ ಮತ್ತೆ ಭಾರ್ಗವಿ ದೂರ ಆಗಿಬಿಡ್ತಾರೆ. ಬೃಂದ ಪ್ಲಾನ್ ವರ್ಕೌಟ್ ಆಗತ್ತಾ ಅಥವಾ ಉಲ್ಟಾ ಹೊಡಿಯತ್ತಾ, ಏನಾಗತ್ತೆ ಮುಂದಿನ ವಿಡಿಯೋ.